ಸಭಾಧ್ಯಕ್ಷರೇ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಹಿರೇಬೆಣ್ಕಲ್ ಗ್ರಾಮದ ಮೌರ್ಯರ್ ಗುಡ್ಡ ಒಂದು ಪ್ರವಾಸೋದ್ಯಮ ಒಂದು ಅಭಿವೃದ್ಧಿ ವಿಚಾರದಲ್ಲಿ ಮೌರ್ಯರ್ ಕಾಲದಿಂದ ಕೂಡ ಒಂದು ಐತಿಹಾಸಿಕ ಸ್ಥಳ ಅದು ಮತ್ತು ಬೌದ್ಧ ಧರ್ಮದ ಒಂದು ಪ್ರಸಾರ ಆಗಿರಬಹುದು ಚಕ್ರವರ್ತಿ ಅಶೋಕರ ಒಂದು ಶಿಲಾಶಾಸ್ತ್ರಿಗಳು ಒಳಗೊಂಡಿರುವಂಥ ಒಂದು ಆ ಪ್ರದೇಶದ ಬಗ್ಗೆ ಇತ್ತೀಚೆಗೆ ಮಂತ್ರಿಗಳು ಕಳೆದ ಒಂದು ಜೂನ್ ತಿಂಗಳಲ್ಲಿ ಬಂದಿರಬೇಕು ಜೂನ್ ತಿಂಗಳಲ್ಲಿ ಎಚ್ ಕೆ ಪಟೇಲ್ ಅಲ್ಲಿಗೆ ಮಾಧ್ಯಮದವರು ಮತ್ತು ಎಲ್ಲ ಲೋಕಲ್ ಬಾಡಿ ಅವರೆಲ್ಲರೂ ಕರೆದು ಮೀಟಿಂಗ್ ಮಾಡಿದ್ರು ಬಟ್ ಅದರ ಅಭಿವೃದ್ಧಿ ಕುರಿತು ಅವರು ಏನು ಉತ್ತರ ಕಳಿಸಿದ್ದಾರೆ ರೈಟಿಂಗ್ ಅಲ್ಲಿ ಜಸ್ಟ್ ಅಂದ್ರೆ ಏನೇನು ಆಗಿದೆ ಅನ್ನೋದ್ರ ಬಗ್ಗೆ ಮಾತ್ರ ಇದೆ ಬಟ್ ನಿರ್ದಿಷ್ಟವಾಗಿ ಯಾವ ಮಟ್ಟಕ್ಕೆ ಅದನ್ನು ನಾವು ಅಭಿವೃದ್ಧಿ ಮಾಡಬೇಕು ಯಾಕೆಂದರೆ ಇಡೀ ಇವತ್ತು ತಾತ್ಕಾಲಿಕವಾಗಿ ವಿಶ್ವ ಪರಂಪರೆ ಪಟ್ಟಿಯಲ್ಲಿ ಅದು ಸೇರ್ಪಡೆ ಆಗಿದೆ ಅದನ್ನು ಯಾವ ಮಟ್ಟಕ್ಕೆ ಅಭಿವೃದ್ಧಿ ಮಾಡಬೇಕನ್ನೋ ಯೋಜನೆಗಳು ಅವ್ರ ಮುಂದೆ ಏನಿದೆ ಅನ್ನೋದನ್ನು ಅವರು ತಿಳಿಸಬೇಕು ಅಂತೇಳಿ ನಾನು ಮನವಿ ಮಾಡ್ತಾ ಇದ್ದೀನಿ ಸನ್ಮಾನ್ಯ ಜನಾರ್ದನ್ ರೆಡ್ಡಿ ಅವರು ಅತ್ಯಂತ ಮಹತ್ವದ ಹಾಗೂ ಕರ್ನಾಟಕ ಹೆಮ್ಮೆ ಪಡ್ತಕ್ಕಂಥ ಸ್ಥಳದ ಬಗ್ಗೆ ಅದರ ಅಭಿವೃದ್ಧಿ ಬಗ್ಗೆ ಹಾಗೂ ಸರ್ಕಾರ ಕೈಗೊಳ್ಳಬೇಕಾಗಿರ್ತಕ್ಕಂಥ ಕಾರ್ಯಕ್ರಮಗಳ ಬಗ್ಗೆ ನಮ್ಮ ಗಮನವನ್ನು ಸೆಳೆದಿದ್ದಾರೆ ಹಿರೇ ಇದು ಐತಿಹಾಸಿಕ ಸ್ಥಳ ಅಲ್ಲ ಇದು ಇದು ಪ್ರಾಗೈತಿಹಾಸಿಕ ನೆಲೆ ಮೂರು ಸಾವಿರ ವರ್ಷಗಳಿಂದಲೂ ಅಚ್ಚಲವಾಗಿ ನಿಂತಿರುವುದು ಅಂದಿನ ವಾಸ್ತು ತಂತ್ರಜ್ಞಾನಕ್ಕೆ ಸಾಕ್ಷಿಯಾಗಿದೆ ಹಿರೇಬೆಣಕಲ್ ಪ್ರಾಗೈತಿಹಾಸಿಕ ನೆಲೆಯನ್ನು ಸಂರಕ್ಷಿಸಿ ಮೂಲಭೂತ ಸೌಕರ್ಯಗಳೊಂದಿಗೆ ಬಹುಮುಖ್ಯ ಪ್ರವಾಸಿ ತಾಣವನ್ನಾಗಿಸುವ ನಿಟ್ಟಿನಲ್ಲಿ ವಿಶ್ವ ಪರಂಪರೆ ಸಮಿತಿಯ ಅನುಮೋದನೆಯನ್ವಯ ಹಿರೇಬೆಣಕಲ್ ಪ್ರಾಗೈತಿಹಾಸಿಕ ನೆಲೆಯನ್ನು ಹದಿಮೂರು ಎಂಟು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ವಿಶ್ವ ಪರಂಪರೆ ತಾಣಗಳ ತಾತ್ಕಾಲಿಕ ಪಟ್ಟಿಗೆ ಇದನ್ನು ಸೇರ್ಪಡೆ ಮಾಡಲಾಗಿದೆ ಹಿರೇಬೆಣಕಲ್ ಪ್ರಾಗೈತಿಹಾಸಿಕ ನೆಲೆಯ ಕುರಿತು ಸ್ಥಳೀಯರು ಸಹಕಾರದೊಂದಿಗೆ ಹೆಚ್ಚಿನ ಸಂಶೋಧನೆ ಮತ್ತು ಅಧ್ಯಯನ ಮಾಡಲು ತಜ್ಞರನ್ನು ಒಳಗೊಂಡ ಹಿರೆಬೆಣಕಲ್ ಪ್ರಾಗೈತಿಹಾಸಿಕ ನೆಲೆಯ ಸಂಶೋಧನಾ ಸಮಿತಿಯನ್ನು ರಚಿಸುವ ಕುರಿತು ಸರ್ಕಾರ ಪರಿಶೀಲನೆ ಮಾಡ್ತಾ ಇದೆ ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಅನುಮತಿಯನ್ನು ಪಡೆದು ಪ್ರಖ್ಯಾತ ಛಾಯಾಚಿತ್ರಗಾರರಿಂದ ಛಾಯಾಚಿತ್ರವನ್ನು ಸೆರೆ ಹಿಡಿಯಲಾಗಿದೆ ಈ ಛಾಯಾಚಿತ್ರದ ಪ್ರದರ್ಶನವನ್ನು ಇದೇ ಅಧಿವೇಶನದ ಸಂದರ್ಭದಲ್ಲಿ ವಿಧಾನಸೌಧದ ಕಟ್ಟಡದಲ್ಲಿ ಏರ್ಪಡಿಸಲಾಗುವ ಆ ಎಕ್ಸಿಬಿಷನ್ ತಮ್ಮ ಅನುಮತಿಯಿಂದ ಏರ್ಪಾಡು ಮಾಡ್ತಕ್ಕಂಥ ಎಕ್ಸಿಬಿಷನನ್ನು ಕೈಗೊಳ್ತಾ ಇದ್ದೀವಿ ಜಿಲ್ಲಾ ಪ್ರವಾಸೋದ್ಯಮ ಇಲಾಖೆಯಿಂದ ಹಿರೇಬೆಣಕಲ್ ಐತಿಹಾಸಿಕ ಪ್ರವಾಸಿ ತಾಣವನ್ನು ಸಂಪರ್ಕಿಸುವ ಮಾರ್ಗಗಳಲ್ಲಿ ಹೋರ್ಡಿಂಗ್ ಸೈನೇಜ್ ಮತ್ತು ಮಾಹಿತಿ ಫಲಕಗಳನ್ನು ಪ್ರವಾಸಿಗರ ಅನುಕೂಲಕ್ಕಾಗಿ ಅಳವಡಿಸಲಾಗಿದೆ ಮೌರ್ಯರ ಗುಡ್ಡವನ್ನು ಪ್ರವಾಸಿ ತಾಣವನ್ನಾಗಿ ಅಭಿವೃದ್ಧಿಪಡಿಸಿ ಪ್ರವಾಸಿಗರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಕುರಿತು ಸಂಬಂಧಪಟ್ಟ ಸಕ್ಷಮ ಪ್ರಾಧಿಕಾರದಿಂದ ನಿರಾಕ್ಷೇಪಣೆ ಪತ್ರ ಪಡೆದು ಇಲಾಖೆ ಆಯವ್ಯಯದಲ್ಲಿಯೂ ನೂತನ ಕಾಮಗಾರಿ ಕೈಕೊಳ್ಳಲು ಒದಗಿಸಿರುವ ಅನುದಾನದ ಲಭ್ಯತೆಗೆ ಅನುಗುಣವಾಗಿ ಕೈಗೊಳ್ಳುತ್ತೇವೆ ಎಂದು ಈ ಸಂದರ್ಭದಲ್ಲಿ ತಿಳಿಸ್ತೇನೆ ಬಹುಶಃ ಕರ್ನಾಟಕ ಅಲ್ಲ ದೇಶದಲ್ಲಿ ಅತ್ಯಂತ ಮಹತ್ವದ ಸ್ಥಳ ಹಿರೇ ಬೆಣಕಲ್ ಆಗ್ತಾ ಇದೆ ಬಹಳ ವಿವರವಾಗಿ ಅವರು ತುಂಬ ಅದ್ಭುತವಾಗಿ ಎಚ್ ಕೆ ಪಾಟೀಲಲ್ಲೂ ಕೂಡ ಹೇಳಿದ್ದಾರೆ ಬಟ್ ನನ್ನ ವಿಚಾರ ಒಂದೇ ಒಂದೇನಂತಂದರೆ ನಾವು ಕಾರ್ಯರೂಪಕ್ಕೆ ತಗೊಂಡು ಬರೋದಕ್ಕೆ ತಕ್ಷಣ ತಾವು ಈ ಅಧಿವೇಶನದಲ್ಲಿ ಎಕ್ಸಿಬಿಷನ್ ಮಾಡುವುದರ ಮೂಲಕ ಅದನ್ನ ಸಭಾಧ್ಯಕ್ಷರ ಅನುಮತಿ ಮೇರೆಗೆ ಪ್ರದರ್ಶನಕ್ಕೆ ಚಿತ್ರಗಳೆಲ್ಲ ಕೂಡ ತಾವು ಪ್ರದರ್ಶನ ಮಾಡ್ತೀವಿ ಅಂತ ಹೇಳಿದ್ರೆ ಬಹಳ ಖುಷಿ ಆಯಿತು ನನಗೆ ಯಾಕಂದ್ರೆ ತಾವು ಬೆಟ್ಟ ಹತ್ತಲಿಕ್ಕೆ ತಮ್ ಕಷ್ಟ ಆಗಿರಬಹುದು ಬಟ್ ನಾವು ಹೆಲಿಕಾಪ್ಟರ್ ಮೂಲಕ ಆದರೂ ಕೂಡ ಒಂದು ವಿಸಿಟ್ ಮಾಡುವುದರ ಮೂಲಕ ಅಧ್ಯಕ್ಷರೇ ನಾವಲ್ಲಿಗೆ ಹೋಗ್ಬಿಟ್ರೆ ಅದೊಂದು ಪ್ರಪಂಚ ಅಂದ್ರೆ ಮೂರು ಸಾವಿರ ವರ್ಷಗಳ ಹಿಂದೆ ಯಾವ ರೀತಿ ಎಷ್ಟೊಂದು ಸುಭದ್ರವಾಗಿ ಅವ್ರು ಇರಲಿಕ್ಕೆ ವ್ಯವಸ್ಥೆಗಳಾಗಿರ್ಬೋದು ಪೇಂಟಿಂಗು ಆರ್ಟ್ ಮತ್ತೆ ಸಮಾಧಿಗಳಾಗಿರ್ಬೋದು ಮತ್ತೆ ಆ ಸುತ್ತಮುತ್ತಲ ಪ್ರದೇಶ ಹೇಗಿರುತ್ತೆ ಅಂತಂದ್ರೆ ಒಂದು ನಾವು ಹೋಗಿ ಸ್ವರ್ಗದಲ್ಲಿ ಕೂತಿದ್ದೀವಿ ಅನ್ನುವಂಥ ಒಂದು ವಾತಾವರಣ ಮತ್ತು ಪರಿಸರ ಒಂದು ಪ್ರವಾಸೋದ್ಯಮ ಮತ್ತು ಟ್ರೆಕ್ಕಿಂಗ್ಗೆ ಎಲ್ಲದಕ್ಕೂ ಅವಕಾಶ ಇರುವಂಥದ್ದು ಹಾಗಾಗಿ ಸನ್ಮಾನ್ಯ ಸಚಿವರು ಗಂಭೀರವಾಗಿ ಇದನ್ನು ನಾವು ಕೇವಲ ಮಾತುಗಳಲ್ಲಿ ಮಾತ್ರ ಅಲ್ಲ ಕಾರ್ಯರೂಪಕ್ಕೆ ಅದಕ್ಕೊಂದು ಬಡ್ಜೆಟ್ ತಾವು ಸ್ಯಾಂಕ್ಷನ್ ಮಾಡಿ ರಸ್ತೆ ಆ ನಾಮಫಲಕಗಳು ಮತ್ತು ಸ್ವಲ್ಪ ಏರ್ಪೋರ್ಟ್ಗಳಲ್ಲಿ ನಮ್ಮ ಬ್ಯಾಂಗ್ಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆಗಿರ್ಬೋದು ಮತ್ತು ಅಟ್ಲೀಸ್ಟ್ ನಮ್ಮ ಇಡೀ ದೇಶದಲ್ಲಿರುವಂಥ ಪ್ರಮುಖ ಏರ್ಪೋರ್ಟ್ಗಳಲ್ಲಿ ಕೂಡ ನಮ್ಮ ಕರ್ನಾಟಕ ಪ್ರವಾಸೋದ್ಯಮಕ್ಕೆ ಈ ಮೌರ್ಯರ ಬೆಟ್ಟವನ್ನು ತಾವು ಪ್ರಚಾರ ಮಾಡೋದ್ರಿಂದ ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟು ಇಲ್ಲಿ ವಿಶೇಷವಾಗಿ ಅಶೋಕ್ ಚಕ್ರವರ್ತಿ ಫಿಲಾಸನೆಗಳು ಬೌದ್ಧ ಧರ್ಮದ ಒಂದು ಪ್ರಚಾರಕ್ಕೆ ಕೂಡ ಇದು ಬಹಳ ಒಂದು ದೊಡ್ಡ ಒಂದು ಪ್ರಚಾರ ಆಗುತ್ತೆ ಇಡೀ ವಿಶ್ವದಿಂದಾನೇ ಇಲ್ಲಿ ಬರುವಂತ ಒಂದು ಕೆಲಸ ಆಗುತ್ತೆ ಅಂತ ಹೇಳಿ ತಮ್ಮಲ್ಲಿ ತಾವು ತಕ್ಷಣ ಇದಕ್ಕೆ ಪೂರಕವಾಗಿ ಕ್ರಮಗಳನ್ನ ಕೈಗೊಳ್ಳುವಂತದ್ದು ಆಗ್ಬೇಕು ಅನ್ನೋದೇ ನನ್ನ ಮನವಿ